ಹಲೋ ಸ್ನೇಹಿತರೆ, ಎಲ್ರಿಗೂ ಜಾಬ್ಸ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, KPTCLನ ಏನು ಈ ಜೂನಿಯರ್ ಲೈನ್ಮ್ಯಾನ್ ಹಾಗೂ ಸ್ಟೇಷನ್ ಅಟೆಂಡೆಂಟ್ನ ಹುದ್ದೆ ಏನಿದೆ, ಅದರಿಂದ ಇ ಸೈನ್ ಇನ್ ಹಾಗೂ ಚಲನ್ ಡೌನ್ಲೋಡಿನ ಡೇಟ್ ಎಕ್ಸ್ಟೆನ್ಷನ್ ಆಗಿರೋ ಬಗ್ಗೆ ನೋಟಿಫಿಕೇಷನ್ ಅಫಿಷಿಯಲ್ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ. ಅಫಿಷಿಯಲ್ ವೆಬ್ಸೈಟು ನನ್ನ ಬಯೋದಲ್ಲಿ ಲಿಂಕಲ್ಲಿರುತ್ತೆ, ದಯವಿಟ್ಟು ಎಲ್ಲರೂ ಹೋಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಯಾರ್ಯಾರು ಎರಡನೇ ಹಂತವನ್ನು, ಎರಡು ಅಪ್ಲಿಕೇಶನಲ್ಲಿ ಟೋಟಲಾಗಿ ನಾಲ್ಕು ಹಂತ ಇದೆ. ಆ ನಾಲ್ಕು ಹಂತದಲ್ಲಿ ಯಾರ್ಯಾರು ಎರಡು ಹಂತಗಳನ್ನು ಹಾಕಿದ್ದೀರ, ಮೀನ್ಸ್ ಅಪ್ಲಿಕೇಶನ್ ಯಾರು ಸಬ್ಮಿಟ್ ಮಾಡಿದ್ದೀರಾ, ಯಾರ್ದು ಚಲನ್ ಡೌನ್ಲೋಡ್ ಆಗ್ತಾ ಇಲ್ಲ, ಯಾರ್ದು ಅಪ್ಲಿಕೇಶನ್ ಫಾರ್ಮ್ ಬರ್ತಾ ಇಲ್ಲ, ಅವರು ಮಾತ್ರ ಡೇಟ್ 5/12/2024, 5/12, ಡಿಸೆಂಬರ್ 5ನೇ ತಾರೀಕಿನವರೆಗೆ ಎಕ್ಸ್ಟೆಂಡ್ ಮಾಡಲಾಗಿದೆ. ಹಾಗೂ ಅರ್ಜಿ ಶುಲ್ಕ ಪಾವತಿಗಾಗಿ ಇನ್ನೂ 5 ದಿನ ಎಕ್ಸ್ಟ್ರಾ, 10/12/2024ರವರೆಗೂ ಸಮ ಟೈಮ್ ಇದೆ, ಸಮಯ ಇದೆ. ಸೊ ಎಲ್ಲರೂ ಯಾರ್ಯಾರು ಎರಡು ಹಂತವನ್ನು ದಾಟಿದ್ದೀರಾ, ಅವರು ದಯವಿಟ್ಟು ಇ ಸೈನ್ ಇನ್ ಹಾಗೂ ಚಲನ್ ಡೌನ್ಲೋಡನ್ನು ದಯವಿಟ್ಟು ಮಾಡಿಕೊಂಡು ಪೋಸ್ಟ್ ಆಫೀಸಲ್ಲಿ ನಿರ್ದಿಷ್ಟ ಅಮೌಂಟನ್ನು ಕಟ್ಟಬೇಕಾಗತ್ತೆ. ಸೊ ಸ್ನೇಹಿತರೆ, ಇಲ್ಲಿ ಹೇಳೋದೇನೆಂದರೆ, ತುಂಬ ಜನಕ್ಕೆ ಸರ್ವರ್ ಪ್ರಾಬ್ಲಮಿಂದ ಈ KPTCLನವರು ಇದನ್ನು ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಅಪ್ಲಿಕೇಶನ್ ಎಡಿಟ್ ಮಾಡೋಕ್ಕಾಗಲಿ ಮತ್ತು ರಿಸೈನ್ ಮತ್ತು ಅಪ್ಲಿಕೇಶನ್ ಹಾಕೋಕ್ಕಾಗಿ ಬರಲ್ಲ. ಏನಿದ್ರು ಚಲನ್ ಡೌನ್ಲೋಡು ಮತ್ತು ಇ ಸೈನ್ ಇನ್ ಮಾತ್ರ ಇಲ್ಲಿ ಅವರು ಇದು ಮಾಡಿರೋದು, ಮೆನ್ಷನ್ ಮಾಡಿದ್ದಾರೆ. ಸೊ ದಯವಿಟ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ. Only for e sign in and challan download and application form download. ಈ ಹೋದ ವೀಡಿಯೋದಲ್ಲಿ ಅಪ್ಲಿಕೇಶನ್ ಫಾರ್ಮ್ ಹೇಗಿರುತ್ತೆ ಅಂತ ತೋರಿಸಿದ್ದೀನಿ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ಹಾಗೂ ಯಾರ್ಯಾರಿಗೆ ಚಲನ್ ಡೌನ್ಲೋಡ್ ಆಗ್ತಾ ಇಲ್ಲ ಅವರು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಆ ಲಿಂಕಲ್ಲಿ ಬೇಗ ಆಗುತ್ತೆ. ಸೊ ದಯವಿಟ್ಟು ಬೇಗ ಚಾನಲನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಹಾಗೂ ಬೇಗ ಫೀಸನ್ನು ಕಟ್ಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೂ ತುಂಬ ಜನಿಗೆ ಡೌಟ್ ಇದ್ದಿದ್ದೇನೆಂದರೆ, ಈ ಟೈಮಿನ ಎಕ್ಸಾಮ್ ನಡೆಯುತ್ತಾ, CET exam, CET exam ಏನಿದೆ ಅದು ಆಗತ್ತಾ ಅಂತ ತುಂಬ ಜನ ಇದರಲ್ಲಿದ್ದೀರಾ. ಬಟ್ ಆಗಲ್ಲ. ಯಾಕೆ ಅಂದರೆ ಇದು ಡಿ ಗ್ರೂಪಿಗೆ ಸೇರಿರೋದ್ರಿಂದ ಯಾವುದೇ ಕಾರಣಕ್ಕೂ ಎಕ್ಸಾಮ್ ಮಾಡಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ದಯವಿಟ್ಟು ನೀವು ಆದಷ್ಟು ಫಿಸಿಕಲಿಗೆ ಯಾರ್ಯಾರು, ನಾ ಹೇಳಿ ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೀನಿ, 90+ ಯಾರ್ಯಾರಿದೆ ದಯವಿಟ್ಟು ಫಿಸಿಕಲಿಗೆ ರೆಡಿಯಾಗಿ, ದಯವಿಟ್ಟು ರೆಡಿಯಾಗಿ, ರೆಡಿಯಾಗಿ, ರೆಡಿಯಾಗಿ. ಯಾಕೆಂದರೆ 90+ ಇರೋರ್ದು ಗ್ಯಾರಂಟಿ ಶಾರ್ಟ್ ಲಿಸ್ಟಲ್ಲಿ ಬಂದೇ ಬರುತ್ತೆ. ಶಾರ್ಟ್ ಲಿಸ್ಟ್ ಬರ್ತಿದ್ದಂಗೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತೀನಿ ಹಾಗೂ ಟೆಲಿಗ್ರಾಮ್ ಲಿಂಕನ್ನು ಕೊಡ್ತೀನಿ. ದಯವಿಟ್ಟು ಯಾರ್ಯಾರು 90+ ಅಬೋ ಇದ್ದೀರಾ, 90+ ಯಾರ್ಯಾರಿದೆ SSLC 10ನೇ ತರಗತಿಯಲ್ಲಿ, ದಯವಿಟ್ಟು ರೆಡಿಯಾಗಿ. ಹಾಗೂ ಹಾಗೂ ಫಿಸಿಕಲ್ ಇನ್ನೂ ಎಷ್ಟು ದಿನ ಆದಮೇಲೆ ಆಗುತ್ತೆ? ಹಿಂಗೆ ಲಾಸ್ಟ್ ಡೇಟ್ ಆಗಿರೋದು 5/12 ಡಿಸೆಂಬರಿಗೆ ಹೋಗಿರೋ ಕಾರಣ ಆಲ್ಮೋಸ್ಟು ಡಿಸೆಂಬರಿಂದ ಜನವರಿ 10 ಮೇಲೆ ಶಾರ್ಟ್ ಲಿಸ್ಟ್ ಸಿಗ್ಬೋದು. ಜನವರಿ 20 ಆದಮೇಲೆ ಫಿಸಿಕಲ್ಲಿಗೆ ಕರಿಬೋದು. ಸೊ ಇದರಲ್ಲಿ 1:5 1:5 ರೇಷಿಯೋ ಇರೋದ್ರಿಂದ ತುಂಬ ಜನಕ್ಕೆ ಅವಕಾಶ ಇದ್ದೇ ಇರುತ್ತೆ. ಆಲ್ಮೋಸ್ಟ್ 90+ ಪರ್ಸೆಂಟೇಜ್ವರೆಗೆ ಅವಕಾಶ ಇದ್ದೇ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಅಪ್ಲಿಕೇಶನ್ಸ್ ಯಾರ್ಯಾರು ಸಬ್ಮಿಟ್ ಮಾಡಿದ್ದೀರೋ ದಯವಿಟ್ಟು ಚಲನ್ ಡೌನ್ಲೋಡ್ ಮಾಡ್ಕೊಂಡು ಸಬ್ಮಿಟ್ ಮಾಡಿ. ಚಲನ್ ಲಿಂಕ್ ಡೌನ್ಲೋಡ್ ಮಾಡೋಕೆ ಲಿಂಕ್ ಬೇಕಾದಲ್ಲಿ ಕಾಮೆಂಟ್ ಮಾಡಿ ದಯವಿಟ್ಟು. ಹಾಗೂ ಈ ವಿಡಿಯೋ ನೋಡ್ತಿರೋರೆಲ್ಲರೂ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಏನಕ್ಕೆ ನಂದು ಹಳೆ ಯೂಟ್ಯೂಬ್ ಅಕೌಂಟು ಹ್ಯಾಕ್ ಆಗಿದೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಮಾತ್ರ ಲೈಕ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. Thank you.